Hello my dear students, how are you all? ಎಲ್ಲ ಎಸ್ ಎಲ್ ಸಿ ಮಕ್ಕಳಿಗೆ, ಎಲ್ಲ ಹತ್ತನೇ ತರಗತಿಯ ಮಕ್ಕಳಿಗೆ Pallavi tutorials ಸುಸ್ವಾಗತ. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ನಾನು ಲೆಟರನ್ನು, ಪತ್ರಲೇಖನವನ್ನು ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಕಾರಣ ನಾಳೆ ಎಕ್ಸಾಮ್ ಇದೆ, ಎಲ್ಲರೂ ಕೂಡ ಪ್ರಿಪೇರ್ ಆಗ್ತಾ ಇದ್ದೀರಿ. ಸೊ ಪತ್ರದಲ್ಲಿ, ಅದರಲ್ಲೂ ಕೂಡ ಬಹುಮುಖ್ಯವಾಗಿ ವ್ಯಾವಹಾರಿಕ ಪತ್ರದಲ್ಲಿ ಪ್ಯಾಟ್ರನ್ನ ನೋಡ್ಕೊಂಡ್ಬಿಟ್ರೆ, ಯಾವ ವಿಧಾನದಲ್ಲಿ ಬರಿಬೇಕು ಅನ್ನುವಂತಹ ಒಂದು ಪ್ಯಾಟ್ರನ್ನ ನೀವು ನೋಡ್ಕೊಂಡ್ಬಿಟ್ರೆ ಈಸಿಯಾಗಿ ಐದು ಅಂಕಗಳನ್ನು ಪಡೆದುಕೊಳ್ಬಹುದು. ಕಾರಣ ನಿಮಗೆ ವ್ಯಾವಹಾರಿಕ ಪತ್ರವನ್ನು ಒಂದೇ ಕಾನ್ಸೆಪ್ಟ್ ಮೇಲೆ ಅಂತೂ ಕೇಳೋದಿಲ್ಲ. ಅವರು ಯಾವ ರೀತಿ ಬೇಕಾದರೂ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಪತ್ರವನ್ನು ಬರೆಯಿರಿ ಅಂತ ಕೇಳಬಹುದು, ಅಥವಾ ನಮ್ಮ ಊರಿನಲ್ಲಿ ಒಂದು ಕಾಲೇಜನ್ನು ಸ್ಥಾಪನೆ ಮಾಡಿ ಅಂತ ಹೇಳಿಕೊಂಡು ಮಾನ್ಯ ಶಿಕ್ಷಣ ಸಚಿವರಿಗೆ ಒಂದು ಪತ್ರವನ್ನು ಬರೆಯೋದಾಗಿರಬಹುದು, ಅಥವಾ ಡೆಂಗ್ಯೂ ಕಾಯಿಲೆ ಜಾಸ್ತಿ ಆಗ್ತಾ ಇದೆ, ಇದರ ಬಗ್ಗೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಒಂದು ಜಾಗೃತಿ ಮೂಡಿಸಿ ಅಂತ ಹೇಳಿಕೊಂಡು ಮನವಿಯನ್ನು ಮಾಡುವಂಥದ್ದು ಡೆಂಗ್ಯೂ ಪ್ರಕರಣಗಳ ಬಗ್ಗೆ, ಈ ರೀತಿಯಾಗಿ, ಅಥವಾ ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿ ಕೊಡಿ, ಅಥವಾ ನಮಗೆ ಶಾಲಾ ಪರಿಕರಗಳನ್ನು ಕೊಡಿ, ಈ ರೀತಿಯಾಗಿ ಕೆಲವೊಂದು ವ್ಯಾವಹಾರಿಕ ಪತ್ರಗಳನ್ನು ಬರೀಲಿಕ್ಕೆ ನಿಮಗೆ ಕೇಳ್ತಾರೆ. ಸೊ ವ್ಯಾವಹಾರಿಕ ಪತ್ರವನ್ನು ಬರೆಯುವಾಗ ಯಾವ ಯಾವ ವಿಧಾನದಲ್ಲಿ ಬರೀಬೇಕು ಅಂತ ನೋಡಿಕೊಂಡ್ರೆ ಈಸಿಯಾಗಿ ಐದು ಅಂಕಗಳನ್ನು ನೀವು ಪಡೆದುಕೊಳ್ಬಹುದು. ಫಸ್ಟು ನೀವು ವ್ಯಾವಹಾರಿಕ ಪತ್ರವನ್ನು ಬರೆಯುವಾಗ ಇಂದ ಯಾರು ಪತ್ರವನ್ನು ನೀವು ಬರೀತಾ ಇದ್ದೀರಿ ಅಲ್ಲಿ ನೀವು ನಿಮ್ಮನ್ನು ನೀವು ಏನಂತ ಭಾವಿಸ್ಕೊಳ್ಬೇಕು, ನಿಮ್ಮ ಹೆಸರೇನಾಗಬೇಕು, ನಿಮ್ಮ ಊರೇನಾಗಬೇಕು ಅನ್ನೋದನ್ನು ಅವರೇ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ನಿಮ್ಮನ್ನು ನೀವು ಅಂತ ಭಾವಿಸ್ಕೊಂಡು ಇಂದದಲ್ಲಿ ನಿಮ್ಮ ಒಂದು ಅಡ್ರೆಸ್ಸನ್ನು ಬರಿಬೇಕು. ನೆಕ್ಸ್ಟು ಯಾರಿಗೆ ಪತ್ರವನ್ನು ಬರಿಬೇಕು ಅಂತ ಹೇಳಿರ್ತಾರೆ ಅವರು, ಅದು ಆ ಒಂದು ಅಡ್ರೆಸ್ಸನ್ನು ನಾವು ಇವರಿಗೆ ಅಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟು ಇಂದ ಅದೇ ನೇರಕ್ಕೆ ಇಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಬರೆಯೋದು ಮರಿಬಾರ್ದು. ಅದಾದ ನಂತರ ಯಾರು ನಾವು ಇಂದ ಯಾರಿಗೆ ನಾವು ಪತ್ರವನ್ನು ಬರಿತೀವಿ ಅವರಿಗೆ ಅವರ ಅಡ್ರೆಸ್ಸನ್ನು ಇಲ್ಲಿ ಬರಿಬೇಕು. ಅದಾದ ನಂತರ ಮಾನ್ಯರೇ, ಮಾನ್ಯರೇ ಆದ ನಂತರ ವಿಷಯ, ವಿಷಯ ಅವರು ಯಾವುದ್ರ ಬಗ್ಗೆ ನಿಮಗೆ ಪತ್ರವನ್ನು ಬರೀರಿ ಅಂತ ಹೇಳಿರ್ತಾರೆ ಆ ಒಂದು ವಿಷಯವನ್ನು ಬರಿಬೇಕು. ಯಾವುದೇ ವಿಷಯ ಆಗಿರಲಿ ಅದನ್ನು ಶುರು ಮಾಡೋದು ಇದೇ ರೀತಿಯಾಗಿರುತ್ತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದು ಯಾವ ವಿಷಯದ ಬಗ್ಗೆ ಆಗಿದ್ರೂ ಕೂಡ ಇಲ್ಲಿ ವಿಷಯವನ್ನು ಏನು ಬರೆದಿರ್ತೀವಲ್ಲ ಆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಂತ ಹೇಳ್ಕೊಂಡು ಅಲ್ಲಿ ಏನಿದೆ ಅದನ್ನು ಬರಿಬೇಕು. ಆ ವಿಚಾರವನ್ನು ಬರೆದಾದ್ರ ಮೇಲೆ ಕೊನೆಗೊಂದು ಲೈನನ್ನು ನಾವು ವ್ಯಾವಹಾರಿಕ ಪತ್ರದಲ್ಲಿ ಸೇರಿಸೇ ಸೇರಿಸ್ತೀವಿ. ಕಾರಣ ವ್ಯಾವಹಾರಿಕ ಪತ್ರ ಅನ್ನೋದು ಒಂದು ಮನವಿಯಾಗಿರುತ್ತೆ, ಒಂದು ಕೋರಿಕೆ ಆಗಿರುತ್ತೆ, ಅಥವಾ ನಮಗೆ ಈ ಕೆಲಸವನ್ನು ದಯವಿಟ್ಟು ಮಾಡಿಕೊಡಿ ಅನ್ನುವಂತಹ ಒಂದು ಪತ್ರ ಆಗಿರುತ್ತೆ. ಹಾಗಾಗಿ ಕೊನೆ ಒಂದು ಲೈನಲ್ಲಿ ಈ ನನ್ನ ಕೋರಿಕೆಯು ಅಥವಾ ಈ ನನ್ನ ವಿನಂತಿಯು ಬಹುಬೇಗ ಈಡೇರುವುದೆಂದು ನಂಬಿರುತ್ತೇನೆ ಅಂತ ಬರಿಬೇಕು. ಅಂದರೆ ವಿಷಯವನ್ನು ಪ್ರಸ್ತಾಪ ಮಾಡಿದ ನಂತರ ಕೊನೆಗೆ ವಂದನೆಗಳೊಂದಿಗೆ ಬರೆದಾದ್ರ ಮೇಲೆ ಇಲ್ಲಿ ತಮ್ಮ ನಂಬುಗೆಯ, ತಮ್ಮ ನಂಬುಗೆಯ ಅಂತ ಹೇಳಿದ್ರೆ ಯಾರು? ನಾವೇ. ಇಂದ ಏನು ನಾವು ಪತ್ರವನ್ನು ಬರಿತಾ ಇದ್ದೀವಿ, ನಾವು ನಮ್ಮ ಸಹಿಯನ್ನು ಹಾಕಿ ಹೆಸರನ್ನು ಬರಿಬೇಕು. ಇಲ್ಲಿ ಅವರು ನಿಮ್ಮನ್ನು ಏನಂತ ಭಾವಿಸ್ಕೊಳ್ಳಿ ಅಂತ ಹೇಳಿರ್ತಾರೆ, ಅದೇ ಒಂದು ಹೆಸರನ್ನು ಇಲ್ಲಿ ಬರೆಯೋದು. ನೆಕ್ಸ್ಟು ಹೊರ ವಿಳಾಸ ಬರಿಬೇಕು. ಹೊರ ವಿಳಾಸ ಬರೆಯುವಾಗ ಈ ಹಿಂದೆ ಪತ್ರವನ್ನು ಶುರು ಮಾಡುವಂಥ ಸಮಯದಲ್ಲಿ ಇಂದ ಒಂದು ವಿಳಾಸವನ್ನು ಏನೇನು ಬರೆದಿರ್ತೀರಿ, ಅಡ್ರೆಸ್ ಏನು ಬರೆದಿರ್ತೀರಿ ಅದನ್ನು ಇಲ್ಲಿ ಬರಿಬೇಕು. ಇವರಿಗೆ ಏನಿರುತ್ತೆ ಅದು ಇಲ್ಲಿ ಬರಿಬೇಕು. ಯಾರಿಗೆ ನಾವು ಪತ್ರವನ್ನು ಬರೆದಿದ್ದೀವೋ ಆ ವಿಳಾಸವನ್ನು ಇಲ್ಲಿ ಬರಿಬೇಕು. ಇಲ್ಲಿ ಒಂದು ಪತ್ರ ಇದೆ ನೋಡ್ಕೊಳ್ಳಿ. ಹಾಗಿದ್ರೆ ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಕುರುಗೋಡು ನಿವಾಸಿ ಸಾತ್ವಿಕ ಎಂದು ಭಾವಿಸಿಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಪತ್ರವನ್ನು ಬರೆಯಿರಿ ಅಂತ ಇದೆ. ಹೌದಾ? ನಿಮ್ದು ಇಲ್ಲಿ ಏನಿದೆ ಪ್ಯಾಟ್ರನ್ ಅದೇ ಇದೆ ನೋಡಿ ವಿಧಾನ. ಫಸ್ಟು ಇಂದ ನಿಮ್ಮನ್ನು ನೀವೇನಂತ ಭಾವಿಸ್ಕೊಳ್ಬೇಕಂತೆ, ಸಾತ್ವಿಕ. ಇಲ್ಲಿ ಹತ್ತನೇ ತರಗತಿ ಇಂಪ್ಲೈಡು, ನೀವು ಬರೀತಾ ಇರೋದೇ ಹತ್ತನೇ ತರಗತಿ ಎಕ್ಸಾಮ್ ಆಗಿರೋದ್ರಿಂದ ನೀವು ಹತ್ತನೇ ತರಗತಿಯ ಮಕ್ಕಳೇ ಆಗಿರ್ತೀರಿ. ಸಾತ್ವಿಕ ಹತ್ತನೆಯ ತರಗತಿ. ಇಲ್ಲಿ ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಅಂತ ಹೇಳಿದಾರಲ್ಲ, ಇಲ್ಲಿ ನೀವು ಇನ್ನೊಂದು ಲೈನ್ ಹಾಕ್ಬೋದು, ಕುರುಗೋಡು ನಿವಾಸಿ ಬಳ್ಳಾರಿ ಜಿಲ್ಲೆ ಅಂತ ಬರೆಯೋದು. ಇವರಿಗೆ ಯಾರಿಗೆ ಪತ್ರವನ್ನು ಬರೆಯಕ್ಕೆ ಹೇಳಿದ್ದಾರೆ? ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸುವಂತೆ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ ಪತ್ರವನ್ನು ಬರಿಬೇಕು. ಇವಾಗ ನಾವೇನು ಮಾಡ್ತೀವಿ, ಇವರಿಗೆ ಯಾರಿಗೆ ಬರಿತೀವಿ? ಪ್ರಾಥಮಿಕ ಕೇ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಅಲ್ವಾ? ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿ ಯಾರಿರ್ತಾರೆ ಅವರಿಗೆ ಮಾನ್ಯ ವೈದ್ಯಾಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಕುರುಗೋಡು, ಬಳ್ಳಾರಿ ಜಿಲ್ಲೆ. ಅರೆ, ಇದು ಎಲ್ಲಿಂದ ಬಂತು ಗೊತ್ತಾಗಿಲ್ಲ ನಿಮಗೆ. ಆದರೆ ಇಲ್ಲಿ ನೋಡಿ, ನಿಮ್ಮನ್ನು ಬಳ್ಳಾರಿ ಜಿಲ್ಲೆಯ ಸಾತ್ವಿಕ ಅಂತ ನೀವು ಭಾವಿಸ್ಕೊಂಡ್ರ ಮೇಲೆ ನಿಮ್ಮೂರಲ್ಲಿರುವಂತಹ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಅದೇ ಊರಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾನೇ ನೀವು ಪತ್ರವನ್ನು ಬರೆಯಬೇಕು. ಹಾಗಾಗಿ ಪತ್ರವನ್ನು ಬರೆಯುವಂತಹ ಸಾತ್ವಿಕ ಆದ ನೀವು ಯಾರಿಗೆ ಪತ್ರವನ್ನು ಬರೀತೀರಿ ಮಾನ್ಯ ವೈದ್ಯಾಧಿಕಾರಿಗಳು, ನೀವಿಬ್ಬರೂ ಕೂಡ ಒಂದೇ ಊರವರು ಒಂದೇ ಜಿಲ್ಲೆಯವರು ಆಗಿರ್ತೀರಿ. ಹಾಗಾಗಿ ನಿಮ್ಮ ಒಂದು ಏನಾಗಿರುತ್ತೆ ಅಡ್ರೆಸ್, ವಿಳಾಸ ಒಂದೇ ರೀತಿಯಾಗಿ ಬರುತ್ತೆ. ಮಾನ್ಯರೇ, ವಿಷಯ ನಮ್ಮ ಊರಿನಲ್ಲಿ ಹೆಚ್ಚುತ್ತಿರುವ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಂತೆ ಕೋರಿ, ಇದು ವಿಷಯ ಆಗುತ್ತೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದರಿಂದ ಅನೇಕ ಜನರು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಈ ಡೆಂಗ್ಯೂ ರೋಗದ ಹರಡುವ ಮುನ್ನ ಈ ಡೆಂಗ್ಯೂ ರೋಗ ಹರಡುವ ಬಗ್ಗೆ ಜನರಿಗೆ ಮಾಹಿತಿಯ ಕೊರತೆ ಇದೆ. ಆದ್ದರಿಂದ ತಾವು ಈ ಬಗ್ಗೆ ಗಮನಹರಿಸಿ ನಮ್ಮ ಊರಿನಲ್ಲಿ ಡೆಂಗ್ಯೂ ಪ್ರಕರಣಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಜನರಿಗೆ ಈ ಬಗ್ಗೆ ಸರಿಯಾದ ಮಾಹಿತಿಗಳನ್ನು ತಿಳಿಸಬೇಕು. ಡೆಂಗ್ಯೂ ರೋಗ ಬರದಂತೆ ಮುಂಜಾಗ್ರತೆ ವಹಿಸುವಂತೆ ಆರೋಗ್ಯ ಕಾರ್ಯಕರ್ತರಿಗೆ ತಿಳಿಸಬೇಕು ಎನ್ನುವುದು ನನ್ನ ಕೋರಿಕೆಯಾಗಿದೆ. ಈ ನನ್ನ ಕೋರಿಕೆಯು ಬಹುಬೇಗ ಈಡೇರುವುದೆಂದು ನಂಬಿರುತ್ತೇನೆ ಅಂತ ಬರಿಬೇಕು. ಇದಿಷ್ಟು ಬರೆದಾದ್ರ ಮೇಲೆ ವಂದನೆಗಳೊಂದಿಗೆ, ಅದಾದ್ರ ಮೇಲೆ ತಮ್ಮ ನಂಬುಗೆಯ, ಯಾರು ಬರ್ತಾ ಬರಿತಾ ಇರೋದು ಈ ಪತ್ರವನ್ನು? ಸಾತ್ವಿಕ, ಸಹಿ ಹಾಗೆ ಇದೆ ಇಲ್ಲಿ ಸಾತ್ವಿಕ ಹೆಸರು ಜಾಗದಲ್ಲಿ, ಹೊರವಿಳಾಸ ಇಂದ ಸಾತ್ವಿಕನ ಅಡ್ರೆಸ್ಸು ಇಲ್ಲಿ ಬರಿತೀವಿ. ಯಾರಿಗೆ ಪತ್ರವನ್ನು ಬರೆದಿದ್ವಿ ಮಾನ್ಯ ವೈದ್ಯಾಧಿಕಾರಿಗಳು ಅವರ ಒಂದು ವಿಳಾಸವನ್ನು ಇಲ್ಲಿ ಬರಿತೀವಿ. ಸೊ ಇದೇ ರೀತಿಯಾಗಿ ನೀವು ಪತ್ರದ ವಿಧಾನವನ್ನು ಬರಿಬೇಕು. ವಿಷಯ ಯಾವುದೇ ಆಗಿರಬಹುದು, ಈ ಒಂದು ವಿಧಾನವನ್ನು ನೀವು ಫಾಲೋ ಮಾಡಲೇಬೇಕು. ಇಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪಿಗೆ ಮಾರ್ಕ್ಸ್ ಇರುವಂಥದ್ದು. ನೀವು ಈಸಿಯಾಗಿ ಇಲ್ಲಿ ಒಂದು ಈ ವಿಷಯವನ್ನೇ ನೀವು ಇಲ್ಲಿ ಜಾಸ್ತಿ ಬರೆಯೋದಂತಲ್ಲ, ನೀವು ಕರೆಕ್ಟಾಗಿ ಇಂದ ಇವರಿಗೆ ಇಲ್ಲಿ ದಿನಾಂಕ ಸ್ಥಳ ಆಗಿರಬಹುದು, ಮಾನ್ಯರೇ ಆಗಿರಬಹುದು, ವಿಷಯವನ್ನು ಬರೆಯುವ ರೀತಿ ಆಗಿರಬಹುದು, ಅಥವಾ ಇಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡೋದಾಗಿರಬಹುದು, ಅಥವಾ ಕೊನೆಗೆ ವಂದನೆಗಳೊಂದಿಗೆ ಆಗಿರಬಹುದು, ತಮ್ಮ ನಂಬುಗೆಯ ಆಗಿರಬಹುದು, ಇದು ಮತ್ತೆ ಹೊರ ವಿಳಾಸದಲ್ಲಿ ಇಂದ ಮತ್ತೆ ಇವರಿಗೆ ಆಗಿರಬಹುದು. ಇದೆಲ್ಲವೂ ಕೂಡ ತುಂಬಾ ಕೌಂಟ್ ಆಗುತ್ತೆ. ಈ ಎಲ್ಲ ಸ್ಟೆಪ್ಪುಗಳನ್ನು ನೋಡಿಬಿಟ್ಟೆ ನಿಮಗೆ ಐದಕ್ಕೆ ಎಷ್ಟು ಅಂಕ ಕೊಡಬೇಕು, ನೀವು ಎಷ್ಟು ನೀಟಾಗಿ ಬರೆದಿದ್ದೀರಿ ಅನ್ನೋದನ್ನು ಡಿಸೈಡ್ ಮಾಡ್ತಾರೆ. ಹಾಗಾಗಿ ಈ ಒಂದು ಪ್ಯಾಟ್ರನ್, ಈ ಒಂದು ವಿಧಾನದಲ್ಲಿ ಕಲ್ತ್ಕೊಳ್ಳಿ. ಇದೇ ರೀತಿಯಾಗಿ ಬರೀತಾ ಹೋಗಬೇಕು. ಹೋಪ್ಫುಲಿ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ದೀನಿ. ಆಲ್ರೆಡಿ ನಿಮಗೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಿದ್ದಾರೆ. ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪತ್ರಗಳಿಗೆ ರೆಡಿಯಾಗಿ, ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯ ಮಟ್ಟದ ನಿಮಗೆ ಪೂರ್ವ ಸಿದ್ಧತಾ ಪರೀಕ್ಷೆ ಏನಿತ್ತು, ಪ್ರಿಪ್ರೇಟರಿ ಎಕ್ಸಾಮ್, ಅದರಲ್ಲಿರುವಂಥ ಪ್ರಶ್ನೆಗಳಿಗೂ ಕೂಡ ರೆಡಿಯಾಗಿ, ಹೋದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆಯಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ಆ ಪೇಪರಿಗೂ ಕೂಡ ರೆಡಿಯಾಗಿ. ಎಕ್ಸಾಮ್ ತುಂಬ ಈಸಿ ಇರುತ್ತೆ, ಟೆನ್ಷನ್ ಮಾಡ್ಕೋಬೇಡಿ ಮಕ್ಕಳೇ, ಓಕೆನಾ? Thank you, all the best. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು.